ಹುಲಸೂರು ಪಟ್ಟಣದ ವಾರ್ಡ್ ನಂಬರ್ ಒಂದು ರಲ್ಲಿರುವ ಜೈ ಹನುಮಾನ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಸಮಾಪ್ತಿ ಕಾರ್ಯಕ್ರಮ ನಡೆಯಿತು. ಶ್ರಾವಣ ಮಾಸ ಸಮಾಪ್ತಿ. ಶ್ರೀವೇದಮೂರ್ತಿ ಪ್ರಭುಲಿಂಗಯ್ಯ ಕನ್ನಾಡೆ ಅಭಿಮತ. ಸಾರ್ಥಕ ಜೀವನಕ್ಕೆ ಭಕ್ತಿ ಪೂರಕವಾಗಿದೆ. ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಬರುತ್ತವೆ. ಅವೆಲ್ಲವನ್ನು ಹೋಗಲಾಡಿಸಬೇಕಾದರೆ ದೇವರ ಮೇಲೆ ನಂಬಿಕೆ ಇಟ್ಟು ಭಕ್ತಿ ಮಾಡೋದು ಅಗತ್ಯವಾಗಿದೆ. ಸಾರ್ಥಕ ಜೀವನಕ್ಕೆ ಭಕ್ತಿ ಪೂರಕವಾಗಿದೆ ಎಂದು ವೇದಮೂರ್ತಿ ಶ್ರೀ ಪ್ರಭುಲಿಂಗಯ್ಯ ಕನ್ನಾಡೆ ಹೇಳಿದರು. ಪಟ್ಟಣದ ವಾರ್ಡ್ ನಂಬರ್ ಒಂದು ರಲ್ಲಿರುವ ಜೈ ಹನುಮಾನ್ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಸಮಾಪ್ತಿ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ನಾವೆಲ್ಲರೂ ಜಾಗೃತರಾಗುವುದು ಅವಶ್ಯಕವಾಗಿದೆ. ನಮ್ಮಲ್ಲಿ ದೇಶದ ಬಗ್ಗೆ ಅಭಿಮಾನ ಇರಬೇಕು. ಭಕ್ತಿ ಮಾರ್ಗದಲ್ಲಿ ನಡೆದರೆ ಶಕ್ತಿ ತಾನಾಗಿಯೇ ಬರುತ್ತದೆ. ತಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರದ ಜೊತೆಗೆ ಉತ್ತಮ ಶಿಕ್ಷಣ ನೀಡಿದ್ದರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಮುಂದುವರೆಯಲು ಸಾಧ್ಯವಾಗುತ್ತದೆ ಎಂದರು. ಸಾಕಷ್ಟು ಜನರು ಶ್ರಾವಣ ಮಾಸದ ಒಂದು ತಿಂಗಳು ಯಾವುದೇ ದುಶ್ಚಟಗಳನ್ನು ಮಾಡುವುದಿಲ್ಲ. ಇದು ಉತ್ತಮ ಬೆಳವಣಿಗೆ ಆಗಿದ್ದು, ವರ್ಷದ ಎಲ್ಲಾ ದಿನಗಳಲ್ಲೂ ಸಹ ತಾವು ದುಶ್ಚಟಗಳಿಗೆ ದಾಸರಾಗಬಾರದು, ತಮ್ಮ ಅಮೂಲ್ಯವಾದ ಶರೀರ ಸಂಪತ್ತನ್ನು ಕಾಯ್ದುಕೊಳ್ಳಬೇಕು ಎಂದು ಹೇಳಿದರು. ದೇವಸ್ಥಾನ ಪಂಚ ಕಮಿಟಿ ಅಧ್ಯಕ್ಷ ಚಂದ್ರಕಾಂತ ಮೋರೆ, ಪ್ರಧಾನ ಕಾರ್ಯದರ್ಶಿ ರಾಜಕುಮಾರ ಹೊನ್ನಾಡೆ, ಗ್ರಾಪಂ ಸದಸ್ಯ ಜಗನ್ನಾಥ ದೇಟ್ನೆ, ಪ್ರಮುಖರಾದ ಬಾಬುರಾವ ಕುಂಬಾರ, ಸಂತೋಷ ಮೋರೆ, ರಾಮ ಆದೇಪ್ಪ, ಸಂತೋಷ ದಬಾಲೆ, ಸಂಗಮೇಶ ಸ್ವಾಮಿ, ಬಸವರಾಜ ಮಠಪತಿ, ಓಂಕಾರ ದೇಟ್ನೆ, ಶಿವಪ್ಪ ಕುಂಬಾರ, ಕಾಶಿನಾಥ ಪೂಜಾರಿ, ರಾಜಕುಮಾರ ಮಾಡದೆ, ರಾಜಕುಮಾರ ಆದೇಪ್ಪ ಸೇರಿದಂತೆ ಅನೇಕರು ಹಾಜರಿದ್ದರು.